ಎಂಥ ದುರಂತ ನೋಡಿ. ಸುಪ್ರೀಂ ಕೋರ್ಟ್ ಜೈಲಿಗೆ ಹಾಕಿದೆ. ಗುಜರಾತ್ ಸರ್ಕಾರ ಕ್ಷಮಿಸಿದ್ದ ಬಿಲ್ಕಿಸ್ ಬಾನು ಸಾಮೂಹಿಕ ಅತ್ಯಾಚಾರದ 11 ಅಪರಾಧಿಗಳನ್ನು ಮತ್ತೆ ಜೈಲಿಗೆ ಹಾಕಿದೆ. ಅದರಲ್ಲಿ 9 ಮಂದಿ ತಪ್ಪಿಸಿಕೊಂಡಿದ್ದಾರೆ. ಅತ್ತ ತೀರ್ಪು ಬರುತ್ತಿದ್ದಂತೆ ಇವರಿಲ್ಲ, ಗಾಯಬಾಗಿದ್ದಾರೆ. ತೀರ್ಪು ಬಂದದ್ದು ಗುಜರಾತ್ ಸರ್ಕಾರಕ್ಕೆ ಗೊತ್ತಾಗಿಲ್ವಾ? ಇವರನ್ನು ಆ ಕೂಡಲೇ ನಿಗಾದಲ್ಲಿ ಇರಿಸಲಿಕ್ಕೆ ಸಾಧ್ಯ ಆಗಿಲ್ವಾ? ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಹೇಗೆಲ್ಲ ತೂತುಗಳನ್ನು ಕೊರೆದು ಅಪರಾಧಿಗಳನ್ನು ರಕ್ಷಿಸಬಹುದು ಎನ್ನುವುದಕ್ಕೆ ಈ 11 ಮಂದಿಯಲ್ಲಿ 9 ಮಂದಿ ತಪ್ಪಿಸಿಕೊಂಡದ್ದು ಬಹು ದೊಡ್ಡ ಉದಾಹರಣೆಯಾಗಿದೆ. ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ಬಿಲ್ಕಿಸ್ ಬಾನು ಸಾಮೂಹಿಕ ಅತ್ಯಾಚಾರ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟು ಅಪರಾಧಿಗಳನ್ನು ಪುನಃ ಜೈಲಿಗೆ ಕಳುಹಿಸಿದ ತೀರ್ಪಿನ ನಂತರ ಹುಟ್ಟಿಕೊಂಡಿರುವ ಪ್ರಶ್ನೆ, ಬಿಲ್ಕಿಸ್ ಬಾನು ಅವರಿಗೆ ಈಗಲೂ ನ್ಯಾಯ ಸಿಕ್ಕಿತಾ ಎನ್ನುವುದಾಗಿದೆ. 11 ಮಂದಿ ಮೇಲ್ವರ್ಗದ ಅಪರಾಧಿಗಳು 2002 ಗುಜರಾತ್ ದಂಗೆಯ ವೇಳೆ ಸಾಮೂಹಿಕವಾಗಿ ಬಿಲ್ಕಿಸ್ ಬಾನು ಅವರನ್ನ ಅತ್ಯಾಚಾರ ಮಾಡಿದ್ದು ಅಲ್ಲದೆ ಅವರ ಕುಟುಂಬದ 7 ಮಂದಿಯನ್ನ ಹತ್ಯೆಗೈದಿದ್ದರು, ನಿಮಗೂ ಗೊತ್ತಿದೆ. ಅದರಲ್ಲೂ 3.5 ವರ್ಷದ ಹೆಣ್ಣು ಮಗುವನ್ನು ಗೋಡೆಗೆ ಅಪ್ಪಳಿಸಿ ಈ ದುರುಳರು ಕೊಲೆ ಮಾಡಿದರು. ಕಲ್ಲದೆಯನ್ನು ಕರಗಿಸುವಂತಹ ಈ ಘಟನೆಯನ್ನ ನ್ಯಾಯಾಲಯ ಪರಿಗಣಿಸಿ ಈ 11 ಮಂದಿಗೂ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿತ್ತು. ಆದರೆ ಶಿಕ್ಷೆಯ ಅವಧಿ ಪೂರ್ಣಗೊಳ್ಳುವ ಮೊದಲೇ ಗುಜರಾತ್ ಸರ್ಕಾರ 2022 ಆಗಸ್ಟ್ 15ಕ್ಕೆ ಕ್ಷಮೆ ನೀಡಿ ಹೊರಗೆ ತಂದಿತ್ತು. ತಂದದ್ದು ಮಾತ್ರ ಅಲ್ಲ, ಈ 11 ಮಂದಿಯನ್ನ ಯಾವುದೋ ಘನಕಾರ್ಯ ಮಾಡಿದಂತೆ ಹೂಗುಚ್ಛ ನೀಡಿ ಸ್ವಾಗತಿಸಿದ್ದು, ಸಿಹಿ ತಿನ್ನಿಸಿ ಸಂಭ್ರಮಿಸಿದ್ದು, ಹಬ್ಬದಂತೆ ಆಚರಿಸಿದ್ದು, ವಿಶ್ವ ಹಿಂದೂ ಪರಿಷತ್ತಿನ ಕಚೇರಿಯಲ್ಲಿ ಸ್ವಾಗತ ಕಾರ್ಯಕ್ರಮ ಏರ್ಪಡಿಸಿದ್ದು, ಇವೆಲ್ಲ ನಡೆದಿವೆ. ನ್ಯಾಯದ ಮುಖಕ್ಕೆ ತಾರು ಬಳೆದ, ಕಪ್ಪು ಮಸಿ ಬಳೆದ ಘಟನೆ ಇದು. ಭಾರತದ ಇತಿಹಾಸದಲ್ಲಿ ಇಂತಹದ್ದೊಂದು ಕಪ್ಪು ಚುಕ್ಕೆ ಈ ಹಿಂದೆ ಎಂದೂ ನಡೆದಿಲ್ಲ ಎನ್ನುವಷ್ಟು ಕ್ರೂರವಾತು. ಕ್ರೂರ ಯಾಕೆಂದ್ರೆ ಅತ್ಯಾಚಾರಿಗಳನ್ನ ಸ್ವಾಗತಿಸಿದ್ದು. ನಮ್ಮ ಸಮಾಜ ಅತ್ಯಾಚಾರಿಗೆ ಮಣೆ ಹಾಕುತ್ತಾ ಇಲ್ಲ, ಬಿಜೆಪಿಯವರು ಹಾಕುತ್ತಾರೆ ಅನ್ನೋದಕ್ಕೆ ನಿದರ್ಶನವಾದ ಘಟನೆಯೂ ಕೂಡ ಹೌದು. ಈ ತೀರ್ಪು ಬರುವ ಮೊದಲೇ ಈ 11 ಮಂದಿಗಳಲ್ಲಿ 9 ಮಂದಿ ಗಾಯವಾಗಿದ್ದಾರೆ. ಎಲ್ಲಿದ್ದಾರೆ ಎಂದು ಪತ್ತೆ ಇಲ್ಲ. ಮನೆಗಳಿಗೆ ಬೀಗ ಹಾಕಿದೆ. ಸ್ಥಳೀಯರಲ್ಲಿ ಕೇಳಿದರೆ ಅವರು ತೀರ್ಪು ಬರುವ ಮೊದಲೇ ಹೊರಟು ಹೋಗಿದ್ದಾರೆ ಎಂದು ಹೇಳ್ತಾ ಇದ್ದಾರೆ. ಇದು ಹೇಗೆ ಸಾಧ್ಯವಾಯಿತು? ಮಾಧ್ಯಮಗಳಲ್ಲಿ ಇಂದು ಚರ್ಚಿಸುತ್ತಿರುವಂತೆ 22 ವರ್ಷಗಳ ನಂತರ ಬಿಲ್ಕಿಸ್ ಬಾನು ಅವರಿಗೆ ನ್ಯಾಯ ಸಿಕ್ಕಿದೆ ಎನ್ನುವುದಕ್ಕೆ ಅರ್ಥ ಬರಬೇಕಾದ್ರೆ ಈ 11 ಮಂದಿಯನ್ನು ಮತ್ತೆ ಜೈಲಿನೊಳಗೆ ಕೂಡಿ ಹಾಕಬೇಕು. ಅದು ಆಯಿತಾ? ಹೇಗೆ ಆಗುವುದು ಸಾಧ್ಯ? ಗುಜರಾತಿನಲ್ಲಿ ಈಗಲೂ ಇರುವುದು ಬಿಜೆಪಿ ಸರ್ಕಾರ.
ಅದೇ ಬಿಜೆಪಿ ಸರ್ಕಾರ ಈ 11 ಮಂದಿ ಅಪರಾಧಿಗಳನ್ನು ಸುಸಂಸ್ಕೃತರು ಎಂದು ಬಿಡುಗಡೆಗೊಳಿಸಿದ್ದು. ಜೈಲಿನಲ್ಲಿ ಉತ್ತಮವಾದಂತಹ ವರ್ತನೆಯನ್ನು ತೋರಿಸಿದವರು ಇವರು, ಆದ್ದರಿಂದ ಇವರನ್ನ ಬಿಡುಗಡೆಗೊಳಿಸಬಹುದು ಎಂದು ಗೃಹ ಇಲಾಖೆಗೆ ಶಿಫಾರಸು ಮಾಡಿದ್ದು ಗುಜರಾತ್ ಸರ್ಕಾರ. ಇವರು ಬಿಡುಗಡೆಗೊಂಡದ್ದು. ಈಗ ಬಿಜೆಪಿಯವರು ಯಾವ ಧ್ವನಿಯನ್ನು ಎತ್ತುವುದಿಲ್ಲ. ಕಾನೂನಿನ ಕಣ್ಣಿನ ಮುಂದೆ ಕೇವಲ 11 ಮಂದಿ ಮಾತ್ರ ಆರೋಪಿಗಳಲ್ಲ. ಈ ವ್ಯವಸ್ಥೆಯಲ್ಲಿ ಆ 11 ಮಂದಿಯನ್ನು ಬಿಡುಗಡೆಗೊಳಿಸಲು ನಡೆದ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡ ಎಲ್ಲರೂ ಆರೋಪಿಗಳೇ. ವಿಚಾರಣೆ ಇಲ್ಲಿಯೂ ನಡೆಯಬೇಕು. ಹಾಗಾದಾಗ ಖಂಡಿತವಾಗಿಯೂ ಒಂದಷ್ಟು ನ್ಯಾಯ ಈ ಪ್ರಕರಣದಲ್ಲಿ ಒದಗಿಸಲಾಗಿದೆ ಎಂದು ನಮ್ಮ ಸಂವಿಧಾನ ಪ್ರಕಾರ ಹೇಳಬಹುದಾಗಿದೆ. ಆದರೆ ಸುಪ್ರೀಂ ಕೋರ್ಟಿನ ತೀರ್ಪು ಆಚೆಯಿಂದ ಬರುವಂತೆ ಈಚೆ ಈ 11 ಮಂದಿಗಳಲ್ಲಿ 9 ಮಂದಿಯನ್ನ ಮಾಯ ಮಾಡಲಾಗಿದೆ, ಭೂಗತರಾಗಿದ್ದಾರೆ. ಅವರನ್ನ ಗುಜರಾತಿನ ಬಿಜೆಪಿ ಸರ್ಕಾರ ಹುಡುಕಿ ತಂದಿತ್ತ. ಕ್ಷಮಿಸಿದ ಒಂದು ಸರ್ಕಾರ ಅವರನ್ನು ಹುಡುಕು ತರುವುದ ಅಥವಾ ಅವರನ್ನು ತಪ್ಪಿಸಿಕೊಳ್ಳುವುದಕ್ಕೆ ಸಹಕಾರ ಮಾಡುವುದಾ ಎಂದು ಇವತ್ತು ಜನರು ಪ್ರಶ್ನಿಸುವಂತಾಗಿದೆ. ಮಾಧ್ಯಮಗಳು ಚರ್ಚೆ ಮಾಡಬಹುದು, ನ್ಯಾಯ ಸಿಕ್ಕಿದೆ ಎಂದ್ರೆ ಸುಪ್ರೀಂ ಕೋರ್ಟ್ ಏನು ಹೇಳಿತು, ನ್ಯಾಯಮೂರ್ತಿ ನಾಗರತ್ನ ಅವರು ಏನು ಹೇಳಿದರು? ನಿಜಕ್ಕೂ ನ್ಯಾಯ ಪ್ರಕ್ರಿಯೆ ಸರಿಯಾಗಿಲ್ಲ, ಎಲ್ಲೆಲ್ಲೋ ವಂಚನೆಯನ್ನ ಆರೋಪಿಗಳು ಮಾಡಿದ್ದಾರೆ. ಗುಜರಾತ್ ಸರ್ಕಾರಕ್ಕೆ ಈ ಆರೋಪಿಗಳನ್ನ ಕ್ಷಮಿಸುವ ಅಧಿಕಾರ ಇಲ್ಲ. ಎಲ್ಲಿ ವಿಚಾರಣೆ ನಡೆಯಿತೋ ಅಲ್ಲಿನ ಸರ್ಕಾರಕ್ಕೆ ಮಾತ್ರ ಕ್ಷಮಿಸುವ ಅಧಿಕಾರ ಇರುವುದು. ವಾಸ್ತವದಲ್ಲಿ ಕ್ಷಮಿಸಬೇಕು ಎಂದಿದ್ದರೆ ಅದು ಮಹಾರಾಷ್ಟ್ರ ಸರ್ಕಾರ ಆಗಬೇಕು. ಯಾಕೆಂದ್ರೆ ಮಹಾರಾಷ್ಟ್ರದಲ್ಲಿ ಈ ಪ್ರಕರಣದ ವಿಚಾರಣೆ ನಡೆದಿತ್ತು. ಆದರೆ ಇವೆಲ್ಲವನ್ನು ಕಾಲಡಿಗೆ ಹಾಕಿ ಗುಜರಾತ್ ಸರ್ಕಾರ ಇವರು ಒಳ್ಳೆಯವರು, ಸಂಭಾವಿತರು, ಒಳ್ಳೆಯ ನಡತೆ ಇರುವವರು ಅಂತ ಕೇಂದ್ರದ ಗೃಹ ಇಲಾಖೆಗೆ ಸರ್ಟಿಫಿಕೇಟ್ ಕೊಟ್ಟು ಬಿಡಿಸಿಕೊಂಡದ್ದು. ಇದು ಕೂಡ ನ್ಯಾಯ ವ್ಯವಸ್ಥೆಯಲ್ಲಿ ಘೋರ ದುರಂತ. ಅದೇ ಸುಪ್ರೀಂ ಕೋರ್ಟ್ ಐತಿಹಾಸಿಕವಾದ ತೀರ್ಪನ್ನೇನೋ ನೀಡಿತು, ನ್ಯಾಯವನ್ನು ಒದಗಿಸಿತು. ಆದರೆ 11 ಮಂದಿಯಲ್ಲಿ 9 ಮಂದಿ ಈಗ ಇಲ್ಲ. ಇವರು ಇನ್ನು ಕಂಡು ಬರಬೇಕಾದ್ರೆ ಮಹಾರಾಷ್ಟ್ರ ಸರ್ಕಾರ ಕ್ಷಮಿಸಬೇಕು. ಮಹಾರಾಷ್ಟ್ರ ಸರ್ಕಾರಕ್ಕೆ ಖಂಡಿತ ಮನವಿ ಮಾಡುತ್ತಾರೆ. ಆ ಮನವಿಯನ್ನು ಒಂದು ವೇಳೆ ಮಹಾರಾಷ್ಟ್ರದ ಶಿಂದೆ ಸರ್ಕಾರ ಪುರಸ್ಕರಿಸಿದರೆ ಇವರು ಮತ್ತೆ ಬಹಿರಂಗವಾಗಿ ಗೋಚರಿಸಬಹುದು. ಮಹಾರಾಷ್ಟ್ರದಲ್ಲಿ ಬಿಜೆಪಿ ಸರ್ಕಾರ ಇರುವುದರಿಂದ ಅಪರಾಧಿಗಳಿಗೆ ಕ್ಷೀಣವಾದ ಒಂದು ಎಳೆ ಇದೆ, ಅಲ್ಲಿ ಆ ಸರ್ಕಾರ ಕ್ಷಮಿಸಬೇಕು. ಎನ್ಸಿಪಿಯ ಮುಖ್ಯಸ್ಥ ಶರದ್ ಪವಾರ್ ಅಪರಾಧಿಗಳು ಒಂದು ವೇಳೆ ಕ್ಷಮೆಗಾಗಿ ಅರ್ಜಿ ಸಲ್ಲಿಸಿದ್ರೆ, ಮನವಿ ಮಾಡಿದ್ರೆ ಸುಪ್ರೀಂ ಕೋರ್ಟಿನ ತೀರ್ಪಿನ ಹಿನ್ನೆಲೆಯನ್ನ ಮುಂದಿಟ್ಟುಕೊಂಡು ವ್ಯವಹರಿಸಿ ಎಂದು ಸಲಹೆಯನ್ನು ಮಹಾರಾಷ್ಟ್ರ ಸರ್ಕಾರಕ್ಕೆ ನೀಡಿದ್ದಾರೆ. ಮಹಾರಾಷ್ಟ್ರ ಸರ್ಕಾರದಲ್ಲಿ ಶಿಂದೆ ಮುಖ್ಯಮಂತ್ರಿ ಆದರೂ ನಿಯಂತ್ರಣ ಇರುವುದು ಬಿಜೆಪಿಗೆ, ಅಂದ್ರೆ ಬಿಜೆಪಿ ನೇತೃತ್ವದ ಸರ್ಕಾರ ಅಲ್ಲಿರುವುದು.
ಆದ್ದರಿಂದ ಶರದ್ ಪವಾರ್ ಅವರು, ಎಲ್ಲಾದ್ರೂ ನೀವು ಎಡವಟ್ಟು ಮಾಡಿಬಿಡ್ತೀರಾ, ಕಾನೂನಿನಡಿಯಲ್ಲಿ ಇದು ಗಂಭೀರವಾದಂತಹ ಅಪರಾಧ ಎಂದು ಎಚ್ಚರಿಕೆಯನ್ನ ನೀಡಿತು. ಬಿಜೆಪಿಯವರ ಮೇಲೆ ಇವರನ್ನು ಯಾರೆಲ್ಲ ಪುರಸ್ಕರಿಸಿದ್ದಾರೋ ಅವರನ್ನು ಹಿಡಿದು ಚಚ್ಚಿದಾಗ ಅವರೆಲ್ಲಿದ್ದಾರೆ ಎಂದು ಗೊತ್ತಾಗುತ್ತೆ. ಆದ್ರೆ ಈ ಕೆಲಸ ಮಾಡಬೇಕಾದ್ದು ಯಾರು? ಗುಜರಾತ್ನ ಸರ್ಕಾರ, ಗುಜರಾತ್ ಪೊಲೀಸರು. ಗುಜರಾತ್ ಸರ್ಕಾರವೇ ಅವರನ್ನು ಕ್ಷಮಿಸಿದೆ ಎಂದಾದ್ರೆ, ಜನರು ಇವತ್ತು ಹೇಳ್ತಾ ಇರೋದು ಸರ್ಕಾರವೇ ಅವರನ್ನು ತಪ್ಪಿಸಿದೆ ಎಂದು. ಇದ್ದರೂ ಇರಬಹುದು, ನಮಗೆ ಇದರ ಬಗ್ಗೆ ಆಧಾರ ಏನೂ ಇಲ್ಲ. ಆದ್ರೆ ಜನರ ಮಾತುಗಳು ಹಾಗಿದೆ. ಗುಜರಾತ್ ಸರ್ಕಾರ ತಪ್ಪಿಸಿಕೊಂಡ 9 ಮಂದಿಯನ್ನು ಹಿಡಿದು ಮತ್ತೆ ಒಟ್ಟು 11 ಮಂದಿಯನ್ನ ಜೈಲಿನೊಳಗೆ ಹಾಕಬೇಕಾದ್ದು ನ್ಯಾಯದ ಬೇಡಿಕೆಯಾಗಿದೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ. ಸುದ್ದಿಗೊಂದು ಗೊತ್ತು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.